ಬೆಳಗ್ಗೆ ನೀವು ನಿಮ್ಮ ದಿನವನ್ನು ಹೇಗೆ ಆರಂಭಿಸುತ್ತೀರೋ ಅದು ಇಡೀ ದಿನವನ್ನು ಉತ್ತಮವಾಗಿ ರೂಪಿಸಲು ನೆರವಾಗುತ್ತದೆ. ಆರೋಗ್ಯಕರ ಅಭ್ಯಾಸಗಳೊಂದಿಗೆ ಬೆಳಗಿನ ದಿನಚರಿಯನ್ನು ಆರಂಭಿಸುವುದು ನಿಮ್ಮ ಬದುಕಿನಲ್ಲೊಂದು ಧನಾತ್ಮಕ ಬದಲಾವಣೆ ತರಲು ಸಹಕಾರಿ. ಹೀಗೆ ನಿಮ್ಮ ದಿನವನ್ನು ಉತ್ತಮವಾಗಿ ಪ್ರಾರಂಭಿಸಲು ನೀವು ಮಾಡಬೇಕಾದ ಕೆಲಸಗಳು ಇಲ್ಲಿವೆ. ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಬೆಳೆಸಿಕೊಳ್ಳಿ. ಎದ್ದ ತಕ್ಷಣ ಮತ್ತೆ ಮಲಗುವ ಪ್ರಚೋದನೆ ತಪ್ಪಿಸಲು ಅಲ್ಲೇ ಕುಳಿತು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಸ್ನೂಸ್ ಬಟನ್ ಒತ್ತುವುದು ಅಥವಾ ಆಫ್ ಮಾಡುವುದನ್ನು ತಪ್ಪಿಸಲು ಅಲಾರ್ಮ್ ಅನ್ನು ಕೈಗೆ ಎಟಕದಷ್ಟು ದೂರ ಇಟ್ಟುಕೊಂಡಿರಿ. ಎದ್ದ ಬಳಿಕ 2 ಲೋಟ ನೀರು ಕುಡಿಯಿರಿ. ಇದು ದೇಹದ ಜಲಸಂಚಯನ ಉತ್ತಮವಾಗಿಸಲು, ಚಯಾಪಚಯ ಕ್ರಿಯೆ ಆರಂಭಿಸಲು ನೆರವಾಗುತ್ತದೆ. ಬೆಳಗ್ಗೆ ಒಂದಷ್ಟು ಹೊತ್ತು ವ್ಯಾಯಾಮಕ್ಕೆ ಮೀಸಲಿಡಿ. ಇದು ಉತ್ತಮ ಕರುಳಿನ ಚಲನೆ, ತೂಕ ನಷ್ಟಕ್ಕೆ, ಖುಷಿಯ ಹಾರ್ಮೋನ್ಗಳ ಬಿಡುಗಡೆಗೆ ಸಹಕಾರಿ. ಉತ್ತಮ ಆರೋಗ್ಯಕ್ಕೆ ವಿಟಮಿನ್ ಡಿ ಅಗತ್ಯ. ಇದಕ್ಕಾಗಿ ಬೆಳಗಿನ ಒಂದಷ್ಟು ಹೊತ್ತು ಸೂರ್ಯನ ಬೆಳಕಿನಲ್ಲಿ ಕಾಲ ಕಳೆಯಿರಿ. ಸೂರ್ಯ ವಿಟಮಿನ್ ಡಿಯ ಉತ್ತಮ ಮೂಲ. 20-20-20ರ ದಿನಚರಿ ಅನುಸರಿಸಿ. ಅಂದರೆ 20 ನಿಮಿಷಗಳ ಹೊರಾಂಗಣ ವ್ಯಾಯಾಮ, 20 ನಿಮಿಷಗಳ ಧ್ಯಾನ, 20 ನಿಮಿಷಗಳ ಓದು. ಇದು ಬದುಕಿನಲ್ಲಿ ಸಕಾರಾತ್ಮಕತೆ ತರಲು ನೆರವು ನೀಡುತ್ತದೆ. ಅಚ್ಚುಕಟ್ಟಾದ ದಿನಚರಿಯನ್ನು ರೂಪಿಸಲು ಆ ದಿನ ನೀವು ಮಾಡಬೇಕಾದ ಕೆಲಸಗಳನ್ನು ಆದ್ಯತೆ ಮೇಲೆ ಪಟ್ಟಿ ಮಾಡಿ. ಇದಕ್ಕಾಗಿ ಒಂದಷ್ಟು ನಿಮಿಷ ಮೀಸಲಿಡಿ. ಇನ್ನು ಬೆಳಗ್ಗೆ ಏನು ಮಾಡಬಾರದು ಎಂಬುದರ ಬಗ್ಗೆ ನೋಡೋದಾದ್ರೆ, ಬೆಳಗ್ಗೆ ಎದ್ದ ಬಳಿಕ ಕನಿಷ್ಠ 2 ಗಂಟೆಗಳ ಕಾಲ ಮೊಬೈಲ್ ಫೋನ್, ಲ್ಯಾಪ್ಟಾಪ್ ನೋಡಬೇಡಿ. ಉಪಹಾರವನ್ನು ಬಿಡಬೇಡಿ. ಉಪಹಾರ ದಿನದ ಪ್ರಮುಖ ಊಟ ಎಂದೇ ಪರಿಗಣಿಸಲ್ಪಡುತ್ತದೆ. ಉಪಹಾರ ಬಿಟ್ಟರೆ ಅಧಿಕ ರಕ್ತದ ಸಕ್ಕರೆ, ಬೊಜ್ಜು, ಕಳಪೆ ರೋಗ ನಿರೋಧಕ ಶಕ್ತಿಯ ಅಪಾಯ ಹೆಚ್ಚಿಸುವ ಸಾಧ್ಯತೆ ಇರುತ್ತದೆ. ಹೀಗೆ ಬೆಳಗಿನ ಆರಂಭವನ್ನು ಅಚ್ಚುಕಟ್ಟಾಗಿಸಿದರೆ ಅದರ ಧನಾತ್ಮಕತೆ ಇಡೀ ದಿನ ತುಂಬಿರುತ್ತದೆ. ಒತ್ತಡ ಇಲ್ಲದೆ ವ್ಯವಸ್ಥಿತವಾಗಿ ದಿನವನ್ನು ಕಳೆಯುವುದಕ್ಕೆ ಇದು ನಿಮಗೆ ನೆರವಾಗುತ್ತದೆ.